Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಇವತ್ತು ತುಂಬಾ ಖುಷಿಯಾಗಿದ್ದೀನಿ. ಯಾಕೆ ಅಂತಂದರೆ ಇವತ್ತು ನಮ್ಮ ಪಾಪುದು birthday. ಸೊ ಇವತ್ತು ಡಿಸೆಂಬರ್ 28 ನನ್ನ ಮಗನ birthday ಗೈಸ್. ಸೊ ಆ ಒಂದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಸೊ ಇವತ್ತಿನ ದಿನಾನ ನಾನು ಫಸ್ಟು ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೊಂದು ಸಿಂಪಲ್ ರಂಗೋಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ರಂಗೋಲಿನ ಹಾಕ್ತಾ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಇವತ್ತಿಗೆ 3 ವರ್ಷ ಆಯಿತು ನನ್ನ ಪಾಪು ಹುಟ್ಟಿ. ಸೊ ಅವನು ಹೀಗೆ ನೂರು ಕಾಲ ಚೆನ್ನಾಗಿರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಡೆಕೋರೇಷನ್ ಮಾಡಿ ಈ ಒಂದು birthday ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಹೋಪ್ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫುಲ್ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೈಸ್. ಹಾಗೆ ಗೋಪಿನಂದಾಸ್ ಲೈಫ್ ಸ್ಟೈಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಿಸ್ಸೇ ಮಾಡಬೇಡಿ. ಸೊ ಇವತ್ತಿನ ಒಂದು vlog ನಾನು ಹೇಳ್ದಂಗೆ ರಂಗೋಲಿಯಿಂದ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ನಲ್ವ, ಈ ಒಂದು ರಂಗೋಲಿ ಕೂಡ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನೈಟೇ ನಾನು ನಮ್ಮ ಪಾಪುಗೆ ಡೆಕೋರೇಷನ್ ಎಲ್ಲ ಮಾಡಿ ಇಟ್ಟಿದ್ದೀನಿ. ಯಾಕೆ ಅಂತಂದರೆ ಅವ್ನು ನನಗೆ ಹೇಳಿದ್ದ, ಅವ್ರ ಡ್ಯಾಡಿ birthdayಗೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ನೋ ಅದೇ ರೀತಿ ಡೆಕೋರೇಷನ್ ನನ್ನ birthdayಗೂ ಮಾಡಿಕೊಡು ಅಂತ ಕೇಳಿದ್ದ. ಸೊ ಅದಕ್ಕೋಸ್ಕರ ನಾನೇ ಒಂದು ಡೆಕೋರೇಷನ್ನ ಮಾಡಿದ್ದೀನಿ, ಬಲೂನ್ ಡೆಕೋರೇಷನ್ನ. ಸೊ ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ರಂಗೋಲಿ ನೋಡಿ ಈ ರೀತಿ ಬಂದಿದೆ. ಬನ್ನಿ ಇವಾಗ ನಾನು ಮಾಡಿರೋಂಥ ಬಲೂನ್ ಡೆಕೋರೇಷನ್ನ ತೋರಿಸ್ಕೊಡ್ತೀನಿ. ಸೊ ನೋಡಿ ಇಲ್ಲಿ ಅವನು ಕೇಳ್ದಂಗೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಅವನಿಗೂ ಕೂಡ ಇಷ್ಟ ಆಯಿತು. ಇನ್ನಲ್ಲಿ ನಿಯಾನ್ ಲೈಟಲ್ಲಿ happy birthday ಅಂತ ಬರುತ್ತೆ. ಅವನು ಗುಲಾಬ್ ಜಾಮೂನ್ನ ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ಅಂತ ಮಾಡಿದೆ. ಹಾಗೆ ಎಲ್ಲರೂ ಬರ್ತಾರಲ್ವ, ಅವ್ರಿಗೂ ಕೊಡ್ಬೋದು ಈವ್ನಿಂಗ್ ಅಂತ ಹೇಳಿ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿದ್ದೀನಿ. ಈ ಡೆಕೋರೇಷನ್ ಎಲ್ಲ ಏನು ಅನ್ನಿಸ್ತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಪಾಪು ಹತ್ರ ಕೆಲವೊಂದು ಒಡವೆ ಇತ್ತು, ಲೈಕ್ ಚೈನ್ ಮತ್ತು ಬ್ರಾಸ್ಲೆಟ್, ಉಂಗುರ ಅದೆಲ್ಲ ಇತ್ತು. ಅದನ್ನು ನಮ್ಮ ಅತ್ತೆಯವ್ರು ಹಾಕು ಅಂತಂದರು. ಸೊ ಅದಕ್ಕೆ ಹಾಕಿ ಕೈಗೆ ದಾರ ಕಟ್ತಾಯಿದ್ದೀನಿ. ಎಲ್ಲ ರಿಂಗ್ಸು ಸ್ವಲ್ಪ ಓಕೆ, ದಾರ ಎಲ್ಲ ಸುತ್ತಿಟ್ಟಿದ್ವಿ. ಅವ್ನ ನಾಮಕರಣ ಟೈಮಲ್ಲಿ ಅವ್ನು ಹಾಕ್ಕೊಂಡಿದ್ದಿದ್ದು, ಮತ್ತೆ ಹಾಕ್ಕೊಂಡೇ ಇರಲಿಲ್ಲ. ಬಟ್ ಅವನಿಗೆ ಉಂಗುರ ಎಲ್ಲ ಇರಿಟೇಟ್ ಆಗ್ತಾಯಿತ್ತು ಅಂತ ಅನಿಸುತ್ತೆ. ಮನೇಲೂ ಕೂಡ ಎಲ್ಲರೂ ತುಂಬಾ ಹ್ಯಾಪಿಯಾಗಿದ್ದರು. ಸೊ ಅವನು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಹ್ಯಾಪಿಯಾಗಿದ್ದ. ಇದು ಅವನ ಮಾರ್ನಿಂಗ್ ಔಟ್ಫಿಟ್ಟು. ಸೊ ಈವ್ನಿಂಗ್ ಅಂತೇಳಿ ಬೇರೆ ತೊಗೊಂಡಿದ್ದೀನಿ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಗೈಸ್, ಈಗ ರೆಡಿಯಾಗಿ ನಾವು ಮದ್ದೂರಮ್ಮ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಹಾಗೆ ನಮ್ಮಮ್ಮ ಮನೆಗೆ ಹೋಗ್ಬೇಕು. happy birthday ಬಂಗಾರಿ. ತೋರ್ಸು ನಿನ್ ಕೈಯಲ್ಲಿ ಎಷ್ಟು ಉಂಗುರ ಇದೆ. ಈ ಕಡೆ ಹಿಂಗ್ ತೋರಿಸ್ಬೇಕು. ಹ್ಞೂ, ಹಂಗೆ. ಪಾಪ ಅವನು ಅವ್ನ ನಾಮಕರಣ ದಿನ ಹಾಕೊಂಡಿದ್ದು ಗೈಸ್, ಮತ್ತೆ ಹಾಕೊಂಡೇ ಇಲ್ಲ. ಇವತ್ತೇ ನಾನು ಹಾಕ್ತಾ ಇರೋದು. ಫಸ್ಟ್ birthdayಗೆ ಹಾಕಕ್ ಹೋದಾಗ ಹೇಮಂತಣ್ಣ ಬೇಡ ಅಂದ್ಬಿಟ್ಟಿದ್ರು, ಅದಕ್ಕೆ. ಸೊ ನಾವು ಮೂವರು ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಹಾಗೆ ನಮ್ಮಮ್ಮ ಮನೆಗೆ ಹೋಗಿ ಬರೋದು. ಹೋಗೋಣ. ಬಾಯ್ ಹೇಳೋರ್ಗೆಲ್ಲ. ಬುಜ್ಜಿ, ಹಾ ಎಲ್ಲೈತೆ? ನನ್ನ ಹತ್ರ ಇಲ್ಲ.
ಯಾರು ಕೊಟ್ಟಿರೋದು?
ನೀನೆ ತಿಳಿದೆ.
ಎಲ್ಲಿಂದ?
ತಿಂಡಿ ಮಾಡ್ತೀನಿ.
ಏ, ಚೆಲ್ಲೋಗುತ್ತೆ ಅದರಲ್ಲಿ. ನಾನು ಮನೇಲಿ ಮಾಡಿದ್ದು ಇವತ್ತು. ನಾನು ಬೆಳಗ್ಗೆ ಏನು ಮಾಡ್ತಾ ಇದ್ದಿದ್ದು ಗೊತ್ತಾ? ಮನೇಲಿ ಗುಲಾಬ್ ಜಾಮೂನೇ ಮಾಡ್ತಾ ಇದ್ದಿದ್ದು. ನಮ್ಮ ಮನೇಲಿ ಮಾಡಿರೋದು ಇದು.
ಸೊ ಹಾಗೆ ನಮ್ಮ ಅಮ್ಮ ಮನೆಗೆ ಬಂದಿದ್ವಿ. ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ ಮನೇಲಿ, ಅದಕ್ಕೋಸ್ಕರ ಬಂದು ಚಿತ್ರಾನ್ನ ತಿಂತಾ ಇದ್ದೀವಿ. ಹಾಗೆ ಅನ್ನ ರಸ ಮತ್ತು ಹೋಳಿಗೆ ಎಲ್ಲ ಮಾಡಿದ್ರು ಅಮ್ಮ, ಏನೂ ತಿನ್ನಕ್ಕೆ ಹೋಗಲಿಲ್ಲ ನಾವು, ಬರೀ ಚಿತ್ರಾನ್ನ ತಿಂದು. ಆಮೇಲೆ ನನ್ನ ತಮ್ಮ ಕೇಕ್ ತಂದಿಟ್ಟಿದ್ದ. ಇಲ್ಲಿ ನೋಡಿ ಪ್ರದ್ಯುತ್ ಹೋಗ್ಬಿಟ್ಟು ಪ್ರಜ್ವಿತ್ ಆಗಿಬಿಟ್ಟಿದೆ. ನನ್ನ ತಮ್ಮ ಪ್ರದ್ಯುತ್ ಅಂತ ಹೇಳಿದ್ರೆ ಪ್ರಜ್ವಿತ್ ಅಂತ ಹಾಕ್ಸಿದ್ದಾನೆ. ಸೊ ನನ್ನ ತಮ್ಮ ಇರಲಿಲ್ಲ, ಅವನು ನಾವು ಬರೋಷ್ಟು ಲೇಟಾಗಿ ಹೋಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಎಲ್ಲೋ ಹೋಗಬೇಕು ಅಂತ ಹೋಗ್ಬಿಟ್ಟಿದ್ದ. ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಚಿಕ್ಕಮ್ಮ ಮಕ್ಕಳು ಬಂದಿದ್ದರು. ಆಮೇಲೆ ನಮ್ಮ ಅಜ್ಜಿ ಬಂದಿದ್ದರು, ನಮ್ಮ ಅಮ್ಮ ಇದ್ದರು. ಇಷ್ಟು ಜನ ಸೇರಿ ಕೇಕ್ ಎಲ್ಲ ಕಟ್ ಮಾಡಿದ್ವಿ ಇಲ್ಲಿ. ಸೊ ಇವರಿಬ್ಬರು ನಮ್ಮ ಚಿಕ್ಕಪ್ಪ ಮಕ್ಕಳು, ತನು ಮತ್ತು ಗೌತಮಿ ಅಂತ ಹೇಳಿ. ಇಲ್ಲಿದ್ದಾರಲ್ವ ಆರೆಂಜ್ ಕಲರ್ ಅವರು ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಅವನಿಗೆ 1100 ರೂಪಾಯಿ ಏನೋ ದುಡ್ಡು ಕೊಟ್ಟರು. ಸೊ ಅದೇ ದುಡ್ಡೇ ಕೊಟ್ಟಿದ್ದು ಇವಾಗ ಕೊಡೋಗಮ್ಮ ಅಂತ ಹೇಳಿಬಿಟ್ಟು. ಮನೆ ಹತ್ರ ಹಸು ಇರೋದ್ರಿಂದ ಮತ್ತು ನಾವು ನೈಟ್ ಸೆಲೆಬ್ರೇಟ್ ಮಾಡೋದ್ರಿಂದ ಮನೆ ಹತ್ರ ನಮ್ಮಮ್ಮ ಈ ಸಲ ಅಲ್ಲಿಗೆ ಬರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಹೇಗಿದ್ರು ಮಧುರಮ್ಮ ದೇವಸ್ಥಾನಕ್ಕೆ ಬಂದಿದ್ರಲ್ವ, ನಿಯರಲ್ಲೇ ನಮ್ಮಮ್ಮ ಮನೆ ಇರೋದು, ಅದಕ್ಕೆ ಇಲ್ಲಿ ನಾವು birthday ಸೆಲೆಬ್ರೇಷನ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಕೂಡ ಬರಲ್ಲ ಅಂದರು, ಅದಕ್ಕೆ ಇಲ್ಲೇ ಕರೆದಿದ್ವಿ ಅವ್ರನ್ನ. ಇವಳ ಹೆಸರು ತನುಶ್ರೀ ಅಂತ, ಹಾಗೆ ಇವಳ ಹೆಸರು ಗೌತಮಿ ಅಂತ, ನಮ್ಮ ಚಿಕ್ಕಪ್ಪ ಮಕ್ಕಳು. ಇಲ್ಲಿ ನಾವು ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮದ್ದೂರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 12:30 12:45 ಆಗಿಬಿಟ್ಟಿತ್ತು. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಮನೆಗೆ ಹೊರಡ್ತೀವಿ ಡೈರೆಕ್ಟಾಗಿ, ಮತ್ತು ನಾವು ಅಮ್ಮ ಮನೆಗೇನೂ ಹೋಗೋದಿಲ್ಲ. ಸೊ ನೋಡಿ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ. ಇಲ್ಲಿ ನೀವು ಮಾರ್ಚ್ ಅಥವಾ ಏಪ್ರಿಲ್ ಮಂತಲ್ಲಿ ಜಾತ್ರೆ ಆಗುತ್ತೆ. ಆ ಜಾತ್ರೆಗಂತೂ ಬಂದಿದ್ದೀರಾ ಅಂದರೆ ನೀವು ಇನ್ನೊಂದು ಜಾತ್ರೆ ನೋಡೋಕ್ಕೆ ಇಷ್ಟಪಡಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಅಷ್ಟೆಲ್ಲ ನೀವು ಮನಸ್ಸಲ್ಲಿ ಏನಾದರೂ ಕೇಳ್ಕೊಂಡ್ರೆ ಅದು ಕೂಡ ನೆರವೇರುತ್ತೆ.
ಮಧುರಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ನಮ್ಮ ಅಮ್ಮ ಮನೇಲಿ ಕೇಕ್ ಎಲ್ಲ ಕಟ್ ಮಾಡಿದ್ದಾಯಿತು. ಸೊ ಈಗ ಟೆಂಪಲ್ಗೆ ಬಂದಿದ್ವಿ. ಟೆಂಪಲಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಅಂದರೆ ಪೂಜೆ ಸಾಮಾನು ಏನು ತಗೊಂಡಿಲ್ಲ, ಯಾಕೆ ಅಂತಂದರೆ ಉಂಡಿಗೆಗೆ ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಅನ್ನದಾನ ಮಾಡ್ತಾರೆ ಡೈಲಿ. ನೋಡಿ ಅಲ್ಲಿ ಇಟ್ಕೊಂಡಿದ್ದಾರಲ್ವಾ ಅಲ್ಲಿ. ಸೊ ಡೈಲಿ ಅನ್ನದಾನ ಮಾಡ್ತಾ ಇರ್ತಾರೆ ಇಲ್ಲಿ. ಅದಕ್ಕೆ ಸರಿ ಆಯಿತು, ಅಟ್ಲೀಸ್ಟ್ ಊಟಕ್ಕೆ ಕೊಡೋಣ, ಅಂದರೆ ಅನ್ನದಾನಕ್ಕೆ ಕೊಡೋಣ, ಅಟ್ಲೀಸ್ಟ್ ಒಂದು ಸ್ವಲ್ಪ ಜನ ತಿಂದಂಗೆ ಆಗುತ್ತಲ್ವಾ ಅಂತ.
ಅಜ್ಜಿ ಅವ್ರು ಹೊಡಿತಾರೆ ಬಮ್ಮ.
ಇನ್ನು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಡೆಕೋರೇಷನ್ ಎಲ್ಲ ಮುಗಿಸಿರೋದ್ರಿಂದ ಏನೂ ಅಷ್ಟೊಂದು ಕೆಲಸ ಇರಲ್ಲ. ಮನೆಯಲ್ಲಿ ಬೆಳಗ್ಗೆ ಬರೀ ದೀಪ ಹಚ್ಚಿ ಬಂದಿದೆ. ಸೊ ಅದಕ್ಕೆ ಹೂವು ಎಲ್ಲ ತೊಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಇನ್ನು ಉಳ್ದಿದ್ದ ಕೆಲಸ ನೋಡಬೇಕು. ನೆಂಟರು ಕೂಡ ಬರ್ತಾರೆ.
ಅದನ್ನ ಆಮೇಲೆ ಹೇಳ್ಕೊಡ್ತೀನಿ ಬಾ.
ಇಲ್ಲಿ ನೋಡಿ, birthday ದಿನ ಕೂಡ ಎಷ್ಟು ತೀಟೆ ಮಾಡ್ತಾ ಇದ್ದಾನೆ.
ನಾನು ಹಾಕ್ಕೊಡ್ತೀನಿ ಇರು, ಆಮೇಲೆ ಹೋಗೋಗ ಹಾಕ್ಬಿಟ್ಟು ಹೋಗೋಗ ಹಾಕ್ಬಿಟ್ಟು ಹೋಗೋಣ ಆಯ್ತಾ?
ಎಲ್ಲೋದ್ರೂ ಇದು ತೀಟೆ ಮಗು, ತೀಟೆ ಮಗು. ಕೈಗೆ ಉಂಗುರಗಳೆಲ್ಲ ಹಾಕಿದ್ದೆ ಗೈಸ್. ಉಂಗುರಗಳೆಲ್ಲ ಬೇಡ ಅಂತ ಬಿಚ್ಚಿಸ್ಕೊಬಿಟ್ಟ. ಬರೀ ಇವಾಗ ಇದೊಂದು ಇಟ್ಕೊಂಡಿದ್ದಾನೆ, ಈ ಒಂದು ಬ್ರಾಸ್ಲೈಟು ಮತ್ತು ಕತ್ತಲ್ ಚೈನ್ ಒಂದು ಇಟ್ಕೊಂಡಿದ್ದಾನೆ ಅಷ್ಟೇ.
ಹೊಡಿತಾರೆ, ಸುಮ್ಮನೆ ಇರು.
ಇವಾಗ ಏನು ಗೊತ್ತಾ, ದೇವಸ್ಥಾನದಲ್ಲಿ ಒಂದು ಸ್ಮಾಲ್ ಇನ್ಸಿಡೆಂಟ್ ಆಯಿತು. ಒಂದು ಹುಡುಗಿ ಅಲ್ಲಿ ಮೇ ಬಿ ಅವ್ರು ಯಾವ ಇದಕ್ಕೆ ವರ ಕೇಳಿದ್ರು ನಮಗಂತೂ ಗೊತ್ತಿಲ್ಲ, ಬಟ್ ಆದರೆ ಆ ಹುಡುಗಿ ವರ ಕೇಳ್ತಾ ಇದ್ಲು. ಸೊ ಪಾಪ ಅವಳು ಹೋಗಿದ ತಕ್ಷಣ ನೋಡಿದಾಗ ಅವಳು ಅಳ್ತಾ ಇದ್ಲು. ಅದಾದಮೇಲೆ ಇನ್ನೇನು ಮೀನ್ಸ್ ಅವ್ರದ್ದು ಪೂಜೆ ಎಲ್ಲ ಆದಮೇಲೆ ಅದು ನಿಂಬೆಹಣ್ಣು ಕೊಟ್ಟಿದ್ರು ಅನ್ಸುತ್ತೆ. ಅದನ್ನು ನೀಗಿಸ್ಬೇಕಾದ್ರೆ ಅವ್ರ ಹುಡುಗಿಗೆ ವರ ಕೊಡ್ತು. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು, ಆ ಹುಡುಗಿಗೆ ವರ ಕೊಟ್ಟರು, ವರ ಕೊಟ್ಟರು ದೇವರು ನೋಡ್ದ ಅಂತ. ಬಟ್ ಆದರೆ ಆ ಹುಡುಗಿ ಆಮೇಲೆ ಆ ಹುಡುಗಿ ಮುಖದಲ್ಲಿ ಸಿಕ್ಕಾಪಟ್ಟೆ ಅಂದರೆ ಒಂಥರ ಖುಷಿ ಇತ್ತು, ಏನೋ ಪಡ್ಕೊಂಡೆ ಅನ್ನೋ ಅಷ್ಟು ಖುಷಿ ಇತ್ತು. ಸೊ ಮೇ ಬಿ ಯಾರೇ ಲವ್ ಮಾಡ್ತಾ ಇರ್ತೀರೋ ಅವ್ರಿಗೆ ಗೊತ್ತಿರುತ್ತೆ ಈ ಎಕ್ಸ್ಪೀರಿಯನ್ಸ್, ಅಥವಾ ಏನಾದ್ರು ಕಷ್ಟದಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತೆ. ಏನಾದರೂ ಒಂದು ನಾವು ವರ ಕೇಳಿದಾಗ ವರ ಕೊಟ್ಬಿಟ್ರೆ ಅದಾಗೋ ಖುಷಿನೇ ಬೇರೆ ಅಲ್ವಾ. ಆ ಒಂದು ಖುಷಿನ ನಾನು ಆ ಹುಡುಗಿ ಮುಖದಲ್ಲಿ ನೋಡಿದೆ. ಆ ಹುಡುಗಿ ಅಂದ್ಕೊಂಡಿದ್ದು ಏನೇ ಆಗಿರಲಿ ಅದು ನೆರವೇರಲಿ ಅಂತ ನಾನು ಕೂಡ ಅಂದ್ಕೊಂಡೆ. ಸೊ ಗೈಸ್, ಇವಾಗ ನಾವು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಆಮೇಲೆ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಅಲ್ಲಿ ತಿಳಿಸ್ಕೊಡ್ತೀನಿ ಗೈಸ್. ಗೈಸ್, ಎಲ್ಲರೂ ನಮ್ಮ ಪಾಪುಗೆ birthday ವಿಶಸ್ ಮಾಡಿ, ಹಾಗೆ ಎಲ್ಲರೂ ನಮ್ಮ ಪಾಪುಗೆ ವಿಶಸ್ ಮಾಡಿ ಗೈಸ್. ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ, ಓಕೆನಾ?
ನಾನು ಹೇಳಿದ್ದಲ್ವ ಇಲ್ಲಿ ಅನ್ನದಾನ ಡೈಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ರೈಸ್ ಮತ್ತು ಸಾಂಬಾರು ಮಾಡಿದರು. ಸಾಂಬಾರು ಪ್ಲೇಟ್ ತೆಗೆದಿದ ತಕ್ಷಣ ಘಮ್ ಅಂತ ಸ್ಮೆಲ್ ಬರ್ತಾ ಇತ್ತು. ಸೊ ಆದರೆ ನಾವು ಪ್ರಸಾದ ಏನು ತಿನ್ನೋಕೆ ಹೋಗಲಿಲ್ಲ, ಯಾಕಂದ್ರೆ ನಾವು ನಮ್ಮ ಅಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿದ್ವಲ್ವ, ಅದಕ್ಕೆ. ಇಲ್ಲಿ ನನ್ನ ಹಸ್ಬೆಂಡ್ ಅವರು ಊಟಕ್ಕೆ ಅಂತ ಡೊನೇಟ್ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಇದೆಯಲ್ವ ಎರಡು ಹಸುಗಳು, ಸೊ ಇದನ್ನು ಇಲ್ಲಿ ದೇವಸ್ಥಾನದವರೇ ಸಾಕ್ತಾ ಇರೋದು. ಎಷ್ಟು ಚೆನ್ನಾಗಿದ್ದಾವೆ ನೋಡಿ.
ಇಲ್ಲಿ ಬಂದ ತಕ್ಷಣ ಸ್ಲಿಪ್ಪರ್ಸ್ ನೋಡಿದ್ರೆ ಯಾರ್ದಪ್ಪ ಇದಿಷ್ಟು ಸ್ಲಿಪ್ಪರ್, ಎಷ್ಟು ಜನ ಬಂದವ್ರು ನಮ್ಮ ಮನೆಗೆ ಅಂತ ಬಂದ್ರೆ ಈ ಕತ್ತೆಗಳು.
ಯಾಕೆ?
ಹೋಗಿದ ತಕ್ಷಣ ತೆಗೆಸ್ಬಿಡಮ್ಮ ಅಂತ. ಇವಾಗ ಬಟ್ಟೆ ತೆಗಿಬೇಕಂತೆ, ಅದು ಒಳಗಡೆ ಒಂದು ಹಾಕೊಂಡಿದ್ರು ಕೂಡ.
ಅದು ಇಲ್ಲಿ ಸುಮ್ಮನೆ ಹೋಗ್ಲಿ, ತೆಗ್ದಾಕ ಕುಚ್ಕೊಂತೈತೆ.
ಗೈಸ್, ಬಂದ ತಕ್ಷಣ ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟ. ಈ ಡ್ರೆಸ್ ಮೇಲೆ ನಾ ಆ್ಯಕ್ಚುಲಿ ಈ ಡ್ರೆಸ್ನ ಹಾಕೊಂಡಿದ್ದ.
ಆಗಿಲ್ಲ. ಆಮೇಲೆ ನಾನು ಏಳಕ್ಕೆ ಇದ್ದೆ.
ಹೆಂಗ್ ಓಡಾಡ್ತಾ ಇದ್ದೆ ನೀನು?
ಹಿಂಗೆ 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 ಹಿಂಗೆ
ಇವಾಗ ನೀನ್ ದೊಡ್ಡ ಮಗು ಆಗಿದ್ಯಾ? ಎಷ್ಟು ದೊಡ್ಡ ಮಗು ಆಗಿದ್ಯಾ? ಎಷ್ಟು ಇಯರ್ಸ್ ನಿನ್ಗಿವಾಗ?
ಅಮ್ಮ, ಅಮ್ಮ, ನಾನು.
ಬರ್ಬೇಕಾದ್ರೆ ಹಾಗೆ ಐಸ್ ಕ್ರೀಮ್ ತಗೊಂಡ್ ಬಂದಿದ್ವಿ, ಅವ್ನಿಗೆ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಬಂದ ತಕ್ಷಣ ಡ್ರೆಸ್ ಮೇಲೆ ಡ್ರೆಸ್ ಹಾಕಿದ್ದ ಗೈಸ್, ಅದನ್ನ ತೆಗೆದು ಬಿಸಾಕ್ಬಿಟ್ಟ, ನನಗೆ ತೆಗೆದ್ಬಿಡು ಅಂತ ಹೇಳ್ಬಿಟ್ಟು. ಇವಾಗ ಫ್ರೀ ಆಗಿದೆಯಂತೆ, ಇವಾಗ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಹೇಳಿದೀನಿ ಚೈನ್ ಎಲ್ಲಾನು ಹುಷಾರಾಗಿ ನೋಡ್ಕೊಳ್ತಾ ಇರ್ಬೇಕು ಅಂತ, ಹ್ಞೂ ಅಂತ ಹೇಳಿದಾನೆ. ಏನಿಲ್ಲ ಗೈಸ್, ಅವನಿಗೆ ಅಂತ ಅವಂದು ಅಂತ ಇರೋದು ಇಷ್ಟೇ, ನಮ್ದಾದ್ರೂ ಇಲ್ಲ ಅವಂದಾದ್ರೂ ನಾವು ಕಾಪಾಡ್ಕೊಂಡು ಹೋಗ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಅದ್ರಲ್ಲಿ ಇವಾಗ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ ಅಷ್ಟೇ. ಡೆಕೋರೇಷನ್ ಪರವಾಗಿಲ್ಲ ಗೈಸ್, ಈಗಲೂ ಚೆನ್ನಾಗಿದೆ. ಸೊ ಅದೊಂದು ಲೈಟ್ ತಗೊಂಡ್ ಬಂದು ಹಾಕ್ಬೇಕು. ಅದಾದ್ಮೇಲೆ ಅಲ್ಲಿ ಲವ್ ಅಂತ ಇರೋದನ್ನ ಉಲ್ಟಾ ಮಾಡಾಕ್ಬಿಟ್ಟಿದಾನೆ. ಚೆನ್ನಾಗಿದ್ಯಾ ಪಾಪ ಡೆಕೋರೇಷನ್? ಪಾಪ ಡೆಕೋರೇಷನ್ ಚೆನ್ನಾಗಿದ್ಯಾ? ನಾನು ಇಲ್ಲಿ ಏನ್ ಕೇಳ್ತಾ ಇರೋದು?
ನಾವು ಊಟಕ್ಕೆಲ್ಲ ಆರ್ಡ್ರ್ ಕೊಟ್ಬಿಟ್ಟಿದ್ವಿ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಅದಾದಮೇಲೆ ದೇವ್ರಿಗೆ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ತೊಗೊಂಡು ಬಂದಿದ್ದೆ, ಅದಕ್ಕೆ ಸಂಜೆ ಒಂದು 6 ಗಂಟೆ ಹಂಗೆ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಕೇಕ್ ಕಟ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಈಗ ಎಲ್ಲರೂ ಆಲ್ಮೋಸ್ಟ್ ಬಂದಿದ್ದ ಹಾಗಿದೆ. ಸೊ ಅದಕ್ಕೆ ನಾವು ಕೂಡ ಕೇಕ್ ಕಟ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಕೇಕ್ ಕಟ್ ಮಾಡಬೇಕು. ನಮ್ಮ ಪಾಪುಗೆ ಎಲ್ಲರೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಹೀಗೆ ನಮ್ಮ ಪಾಪು birthdayನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಗೈಸ್. ಸೊ ಏನೇನು ಊಟ ಮಾಡಿಸಿದ್ದೆ ಅದೆಲ್ಲ ನಾನು ನಿಮಗೆ ಹೇಳ್ತೀನಿ. ಹಾಗೆ ಯಾರ್ಯಾರು ಬಂದಿದ್ರು ಅಂತ ಕೂಡ ವೀಡಿಯೋ ಕ್ಲಿಪ್ ಹಾಕ್ತೀನಿ, ನೀವು ನೋಡಬಹುದು. ಇಲ್ಲಿ ನಾನು happy birthday ಅನ್ನೋದು ನಿಯಾನ್ ಲೈಟ್ ಹಾಕಿದ್ದೀನಲ್ವ, ಅದು ಸಿಕ್ಕಾಪಟ್ಟೆ ಬಿಸಿ ಕೊಡ್ತಾ ಇತ್ತು. ಸೊ ಅದಕ್ಕೂ ಸ್ವಲ್ಪ ಇರಿಟೇಟ್ ಆಗಿಬಿಟ್ಟಿದ್ದಾನೆ ಅವನು. ಅಷ್ಟೇ ಅಲ್ಲ, ಅವನು ಜನ ತುಂಬ ನೋಡಿದಾನೆ ಅಂದರೆ ಅವನು ಒಂಥರ ಸೈಲೆಂಟ್ ಆಗಿಬಿಡ್ತಾನೆ. ಸೊ ಅದಕ್ಕೆ ಎಲ್ಲರೂ ಹೇಳ್ತಾಯಿದ್ರು ಸ್ವಲ್ಪ ನಗೋ ನಗೋ ಅಂತ, ಬಟ್ ಆದರೆ ಅವನು ಮಾತ್ರ ಸ್ಮೈಲ್ ಕೊಡ್ತಾನೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅವರಪ್ಪ ಕೇಕ್ ತಿನ್ನಿಸಿದಾಗ ಮಾತ್ರ ತಿಂದ, ಮತ್ತು ನಾನು ತಿನ್ಸೋಕೆ ಹೋದರೂ ಅವ್ನು ತಿಂದಿಲ್ಲ. ಮೋಸ್ಟ್ಲಿ ದೃಷ್ಟಿ ಕೂಡ ಆಗಿದೆ ಅನಿಸುತ್ತೆ. ಹಾಗೆ ನಮ್ಮ ಪಾಪುದು ಚಿಕ್ಕ ಮಗುದು ಸ್ವಲ್ಪ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ, ನೀವು ಲಾಸ್ಟ್ ವೀಡಿಯೋ ನೋಡಿರ್ಬೋದು ನಂದು. ಸೊ ಅದೇ ವೀಡಿಯೋನ ಇಲ್ಲಿ ಎಲ್ಲರೂ ಪ್ಲೇ ಮಾಡಿಕೊಂಡು ನೋಡ್ತಾ ಇದ್ದಾರೆ. ಎಲ್ಲರೂ ಕೇಕ್ ಕಟ್ ಮಾಡೋ ಹತ್ರ ಬರೋದು ಬಿಟ್ಟು ಎಲ್ಲರೂ ಇಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ ನೋಡೋ ಕಡೆ. ಸೊ ಈಗ ಪಾಪು ಕೇಕ್ ತಿನ್ಸೋಕೆ ಬರ್ತಿದ್ದಾನಲ್ವ, ಅವನ ಹೆಸರು ಲಿಖಿತ್ ಅಂತ, ಅವ್ರ ಹಿಂದೆ ಇರೋರು ಸುರೇಶ್ ಅಣ್ಣ ಅಂತ. ಇವರು ಒಂದಷ್ಟು ತೀಟ್ಲೆ ಕೊಡಲ್ಲ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾರೆ ಮಕ್ಳು ಕಾಣಿಸಿದ್ರೆ ಸಾಕು. ಈವನ್ ನನ್ನ ತಮ್ಮ ಚಿಕ್ಕ ಮಗು ಇದ್ದಾಗಲೂ ಅಷ್ಟೇ, ಅವ್ರಿಗೆ ಪ್ಯಾಂಟ್ ಎಳೆದ್ಬಿಟ್ಟು ಹೋಗ್ಬಿಡೋದು, ಆ ರೀತಿ ಮಾಡ್ತಾಯಿದ್ರು. ಇವಾಗ ಪಾಪು ಅಳ್ತಿದ್ರು ಕೂಡ ಅವ್ರು ಬಿಡ್ತಾನೆ ಇಲ್ಲ, ಬಂದು ಅದು ಕೇಕೆಲ್ಲ ಮೆತ್ಸಕ್ಕೆ ನೋಡೋದು ಆ ರೀತಿ ಎಲ್ಲ ಮಾಡ್ತಾನೆ ಇದ್ದರು ಇವರು. ಇವಾಗಲೆಲ್ಲ ಆವಾಗಲಿಂದನೂ ಅಷ್ಟೇ ಇವರು ನಮ್ಮ ರಿಲೇಟಿವ್ಸು. ಸೊ ಅದಾದಮೇಲೆ ನಮ್ಮ ಮಾವ ಅವ್ರು ಬಂದು ಒಂದು ಫೋಟೋ ಹಿಡ್ಕೊಂಡ್ರು. ನಮ್ಮ ಮಾವ ಅವರು ಎಲ್ಲದರಲ್ಲೂ ಅಷ್ಟೇ ಫಸ್ಟ್ ಬಂದು ಫೋಟೋ ಹಿಡ್ಸ್ಕೊಂಡು ಸೈಲೆಂಟಾಗಿ ಹೋಗ್ಬಿಡ್ತಾರೆ. ಇವರು ನಮ್ಮ ಮಾವ ಅವರ ತಂಗಿ, ಅವರು ಮೂವರು ತಂಗಿರು, ಅದರಲ್ಲಿ ಇವರೊಬ್ಬರು.
ಆಮೇಲೆ ಇವರು ನಮ್ಮ ಮಾವ ಅವರ ತಂಗಿ. ಸೊ ಇವರು ಕೂಡ ಬಂದು ಹಾಗೆ ಅಮೌಂಟ್ ಕೊಟ್ಟು ಹೋದ್ರು.
ಸೊ ಇವರೆಲ್ಲರೂ ಮೂವರು ತಂಗಿರು ಬಂದಿದ್ರು, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅಂದರೆ ಇವ್ರು.
ಆಮೇಲೆ ಇವಳ ಹೆಸರು ಸಿಂಧು ಅಂತ ಹೇಳಿ.
ಇವನ ಹೆಸರು ಲಿಖಿತ್ ಅಂತ ಹೇಳಿ, ನೀವು ಆವಾಗಲೇ ನೋಡಿದ್ರಲ್ವ ಸುರೇಶ್ ಅಣ್ಣ ಅಂತ, ಇವರಿಬ್ಬರು ಅವ್ರ ಮಕ್ಕಳು. ಆಮೇಲೆ ಈ ಆಂಟಿ ಪವಿತ್ರ ಆಂಟಿ ಅಂತ ಇವ್ರ ವೈಫು. ನೋಡಿ ಬಂದರು, ಮತ್ತೆ ತರಲೆ ಮಾಡೋಕ್ಕೆ ಬಂದರು. ಅದಕ್ಕೆ ಅವ್ರ ವೈಫ್ ಹೇಳ್ತಿದ್ದಾರೆ, ಸುಮ್ಮನಿರು, ಏಂತಕ್ಕೆ ಅವ್ನು ಅಳಿಸ್ತಿದ್ಯಾ, ಮೊದಲೇ ಅವ್ನು ಸೈಲೆಂಟಾಗಿದ್ದಾನೆ ಅಂತ ಹೇಳಿಬಿಟ್ಟು ಅವ್ರು ಮತ್ತೆ ಎತ್ಕೊಳ್ಳೋಕೆ ನೋಡಿದ್ರು. ಬಟ್ ಆ ಆಂಟಿ ಹಚ್ಚಕ್ಕೆ ಬಿಡಲಿಲ್ಲ. ಇವರಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಿಂಪಲ್ ಆ್ಯಂಡ್ ಸಿಕ್ಕಾಪಟ್ಟೆ ಒಳ್ಳೆಯವರು. ಒಂಥರ ಕೆಲವೊಬ್ರು ಯಾರಿಗೋ ಕೆಟ್ಟದ್ದು ಬಯಸದೇ ಇರೋರು ಇರ್ತಾರಲ್ವ, ಅಂಥವರಲ್ಲಿ ಇವರು ಒಬ್ಬರು ಅಂತ ಹೇಳ್ಬೋದು ಪವಿತ್ರ ಆಂಟಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಇವರು. ಯಾಕೆ ಅಂತಂದರೆ ಕೆಲವೊಂದು ಇನ್ಸಿಡೆಂಟಲ್ಲಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನನಗೆ ಸಖತ್ ಇಷ್ಟ ಇವರು. ಆಮೇಲೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಬಂದು ಫೋಟೋ ಇಡಿಸ್ಕೊಂಡ್ರು. ಈ ಸಲ ನಾವು ಗ್ರೂಪ್ ಫೋಟೋ ಇಡಿಸ್ಕೊಳ್ಳೋದೇ ಮಿಸ್ ಮಾಡಿಬಿಟ್ವಿ. ಅಂದರೆ ನಮ್ಮ ಮಾವ ಅವ್ರ ತಂಗಿರ ಜೊತೆ ಎಲ್ಲರ ಜೊತೆನೂ ಫೋಟೋ ಇಡಿಸ್ಕೊಳ್ಳೋದೇ ನಾನು ಮಿಸ್ ಮಾಡಿಬಿಟ್ಟೆ ಈ ಸಲ. ಅದು ಹೆಂಗೆ ಮರ್ತೋದ್ನೋ ಗೊತ್ತಿಲ್ಲ, ಸಡನ್ನಾಗಿ ಅಂದರೆ ಜನ ಹಂಗಂಗೆ ಬರ್ತಿದ್ರಲ್ವ, ಸೊ ಅದರಿಂದ ಮರ್ತೋದೆ. ಕೊನೆಗೆ ನೋಡಿ ಈ ರೀತಿಯೇ ಪಿಕ್ ತೆಗ್ದಿದ್ರು ಹುಡುಗರು ಎಲ್ಲ, ಗುಂಡ ಮತ್ತು ಆ ಹುಡುಗರು ಚಿಕ್ಕ ಚಿಕ್ಕ ಹುಡುಗರು ಇದ್ರಲ್ವ ನಮ್ಮ ಮನೇಲಿ, ಅವರೇ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದು. ಸೊ ಹಾಗೆ ಎಲ್ಲರೂ ಫೋಟೋಸ್ ಎಲ್ಲ ಹಿಡ್ಕೊಂಡು ಈ ರೀತಿ ಸಿಂಗಲ್ ಸಿಂಗಲಾಗಿ ಇಡಿಸ್ಕೊಂಡಿರೋದಿದೆ. ಬಟ್ ಆದರೆ ಎಲ್ಲರೂ ಒಟ್ಟಿಗೆ ಇಡಿಸ್ಕೊಂಡಿರೋ ಗ್ರೂಪ್ ಫೋಟೋ ಇಲ್ಲ. ಆಮೇಲೆ ನಮ್ಮ ಮನೆ ಮುಂದೆ ಇರುವಂಥ ಶ್ರಾವಣಿ ದುರ್ಗ ಕೂಡ ಬಂದಿದ್ದರು. ಇವರಿಬ್ಬರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಆರ್ತಿ ವ್ಲಾಗ್ಸ್ ಅಂತ ಸಮಥಿಂಗ್ ಏನೋ ಇವ್ರದ್ದು ಯೂಟ್ಯೂಬ್ ಚಾನಲ್ ಹೆಸರು. ಸೊ ಅವ್ರ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಹುಡುಗಿ ಇವಾಗ ಸ್ಟಾರ್ಟ್ ಮಾಡಿದ್ದಾಳೆ, ಆದರೆ ಆ ಹುಡುಗಿ ವಾಯ್ಸ್ ಕೂಡ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವೀಡಿಯೋಸ್ ಕೂಡ ಮಾಡ್ತಾಳೆ. ನಾನು ಲಿಂಕ್ನ ಕೊಟ್ಟಿರ್ತೀನಿ ನೋಡಿ ಬೇಕು ಅಂದರೆ. ಸೊ ಇವರು ಬಂದು ಹೋದ್ಮೇಲೆ ಇನ್ನೂ ಯಾಕಪ್ಪ ಬಂದಿಲ್ಲ ನನ್ನ ಹಸ್ಬೆಂಡ್ ಗ್ಯಾಂಗ್ ಅಂದ್ಕೊಂಡಿದ್ದೆ. ಸೊ ನೋಡಿ ಬಂತು ಫೈನಲಿ. ಸೊ ಈ ಸಲ ಕಡಿಮೆ ಜನ ಬಂದಿದ್ದಾರೆ, ಜನ ಯಾಕೋ ಗೊತ್ತಿಲ್ಲ ಇವ್ರ ಗ್ಯಾಂಗಲ್ಲೂ ಕಡಿಮೆ ಆಗ್ತಾ ಇದ್ದಾರೆ. ಆ ಗೈಸ್ ಕೇಳೋದು ಮರ್ತೋದೆ, ನಂದು ಮತ್ತು ನನ್ನ ಹಸ್ಬೆಂಡ್ ಇಬ್ಬರದ್ದು ಔಟ್ಫಿಟ್ ಹೇಗಿದೆ. ಎನಿವೆ ನಮ್ಮ ಪಾಪದಂತೂ ಸೂಪರಾಗೇ ಇರುತ್ತೆ, ಅದನ್ನ ಕೇಳೋದು ಬೇಡ. ಹಾಗೆ ಇವತ್ತಿನ ಊಟಕ್ಕೆ ನಾನು ಕೇಸರಿ ಬಾತ್ ಮತ್ತು ಪಲಾವ್, ಮೊಸರು ಬಜ್ಜಿ, ಗುಲಾಬ್ ಜಾಮೂನ್ ಮಾಡಿಸಿದ್ದೆ. ಅದಾದಮೇಲೆ ಇನ್ನೂ ಕೆಲವೊಬ್ಬರದ್ದು ಫೋಟೋ ಇಡ್ಸ್ಕೊಳ್ಳೋದಿತ್ತು. ಹುಡುಗರು ಚಿಕ್ಕ ಚಿಕ್ಕ ಹುಡುಗರು ಇರ್ತಾರಲ್ವ, ಅವ್ರದ್ದೆಲ್ಲ ಅವ್ರ ಜೊತೆ ಇಡಿಸ್ಕೋಬೇಕಿತ್ತು. ಆಮೇಲೆ ಪಾರು ಇವಳು ನನ್ನ ಮಗನ ಬೆಸ್ಟ್ ಅಕ್ಕ. ಸೊ ಅಮ್ಮು ಇದ್ಲಲ್ವ ಲಾಸ್ಟ್ ವೀಡಿಯೋದಲ್ಲಿ, ಅವಳ ಥರನೇ ಇವಳು ಕೂಡ, ಇವಳನ್ನ ಬಿಟ್ಟು ಇವನು ಇರೋದಕ್ಕೆ ಹಿಂದೆ ಮುಂದೆ ನೋಡ್ತಾನೆ ಆ ಥರ. ಸೊ ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಆಮೇಲೆ ಇವರು ಮೇಲೆ ಮನೇಲಿ, ಅಂದರೆ ನಮ್ಮ ಮನೆ ಮೇಲೆ ಇರೋರು, ಇವಳ ಹೆಸರು ವಂಶಿಕಾ ಅಂತ. ಮತ್ತು ಅವರಮ್ಮ ಇವಾಗ ಪ್ರೆಗ್ನೆಂಟು. ಜಾನ್ 2ನೇ ತಾರೀಕು ಅವ್ರಿಗೆ ಗಂಡು ಮಗು ಆಯಿತು. ಸೊ ಇಲ್ಲಿ ನೋಡಿ ಎಲ್ಲರೂ ಮಲಗೋದಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ಆದರೆ ಯಾರೂ ಮಲಗ್ತಾ ಇಲ್ಲ, ಎಲ್ಲ ಸೀರಿಯಲ್ಗಳು ನೋಡ್ಕೊಂಡು ಹಾಗೆ ಕೂತಿದ್ದಾರೆ ಮಾತುಗಳು ಹೇಳ್ಕೊಂಡು. ಈ ಥರ ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಸೊ ಈ ರೀತಿ ಎಲ್ಲರೂ ಒಟ್ಟಿಗೆ ಸೇರಿದಾಗ ಏನೋ ಒಂಥರ ಖುಷಿ ಇರುತ್ತೆ, ಮತ್ತು ಏನೋ ಅವರು ಇದನ್ನೆಲ್ಲ ಶೇರ್ ಮಾಡಿಕೊಂಡು ಮಾತಾಡಿಕೊಂಡು ಇರೋದ್ರಲ್ಲೇ ಏನೋ ಒಂಥರ ಖುಷಿ. ಸೊ ಇವರೆಲ್ಲ ನಮ್ಮ ಮಾವರ ತಂಗೀರು, ಹಾಗೆ ಅವ್ರ ಮಕ್ಕಳು ಮತ್ತು ಅವ್ರ ಮಕ್ಕಳು. ಈಗ ಆಲ್ಮೋಸ್ಟ್ ನೋಡಿ 10:22 ಆಗಿದೆ. ಬಟ್ ಸ್ಟಿಲ್ ಎಲ್ಲರೂ ಹಾಗೆ ಮಾತಾಡ್ಕೊಂಡಿದ್ವಿ. 11, 11:30ವರೆಗೂ ಹೀಗೆ ಮಾತಾಡ್ಕೊಂಡಿದ್ವಿ ಅನ್ಸುತ್ತೆ ಎಲ್ಲರೂ. I think 11 ಓ ಕ್ಲಾಕ್ವರೆಗೂ ಮಾತಾಡ್ಕೊಂಡಿದ್ವಿ, ಆಮೇಲೆ ಮಲಕ್ಕೊಂಡಿದ್ದು. ಹಾಗೆ ಇದು ನೆಕ್ಸ್ಟ್ ಡೇ vlog.
ಏನು ಮಾಡ್ತಾ ಇದ್ದೀರಾ ಅತ್ತೆ? ಬಿರಿಯಾನಿ ಮಾಡ್ತಾ ಇದ್ದೀನಿ ನಿಮಗೋಸ್ಕರ.
ನೀವೇನ್ ಮಾಡ್ತಾ ಇದ್ದೀರಾ ಅಜ್ಜಿ?
ನಾನು ಕಬಾಬ್ ಮಾಡ್ತಾ ಇದ್ದೀನಿ ದರ್ಶಿ. ಏನಮ್ಮ ಇದು?
ಏನ್ ದರ್ಶನ್ ಇಷ್ಟ ಆಗೋದು, ಬಿರಿಯಾನಿನಾ ಇಲ್ಲಾಂದ್ರೆ ಕಬಾಬಾ?
ಎರಡು.
ಎರಡು ತಿಂತೀಯ ನೀನು? ಇದು ಚಿಕನ್ ಬಿರಿಯಾನಿಗೆ ರೆಡಿ ಆಗ್ತಾ ಇರೋದು, ಅದು ಕಬಾಬಿಗೆ ರೆಡಿ ಆಗ್ತಾ ಇರೋದು. ಎರಡು ಚೆನ್ನಾಗಿ ತಿನ್ಬಿಟ್ಟು ಹೋಗು.
ಸೊ ಈಗ ಊಟ ಎಲ್ಲ ರೆಡಿಯಾಗಿತ್ತು. ಸೊ ಅದಕ್ಕೆ ನಮ್ಮ ಪಾಪುಗೆ ಅಂತ ಹೇಳಿ ಕಬಾಬ್ ಬಿಡಿಸಿ ತಿನ್ನಿಸ್ತಾ ಇದ್ದೀನಿ. ಅಂದರೆ ಮೇಲಿರೋದ್ರಲ್ಲಿ ಖಾರ ಇರುತ್ತಲ್ವ, ಅದನ್ನು ತಿನ್ನಲ್ಲ ಅವನು. ಸೊ ಅದಕ್ಕೆ ಫಸ್ಟ್ ಅವ್ನು ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಎಲ್ಲರೂ ಬಡಿಸ್ಕೊಂಡು ತಿಂತಾ ಇದ್ದಾರೆ. ಚಿಕನ್ ಬಿರಿಯಾನಿ ಮಾತ್ರ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಕಬಾಬ್ ನಮ್ಮ ಅತ್ತೆಯವರು ಯಾವಾಗಲೂ ಮಾಡೋದು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಈ ರೀತಿ ಅಂದರೆ ನಾನು ನಿಮಗೆ ತೋರಿಸೋಣ ಅಂದ್ಕೊಂಡೆ ಯಾವ ರೀತಿ ಮಾಡಿದೆ ಅಂತ. ಬಟ್ ಆದರೆ ಜಾಸ್ತಿ ಮಾಡಬೇಕಿತ್ತಲ್ವ, ಹೇಗೆ ಬರುತ್ತೋ ಏನೋ ಅಂತ ನನ್ನ ಮೇಲೆ ನನಗೆ ಡೌಟಾಗಿ ನಾನು ನಿಮಗೆ ರೆಸಿಪಿನ ಶೂಟ್ ಎಲ್ಲ ಮಾಡ್ಕೊಂಡಿಲ್ಲ. ಬಟ್ ಆದರೆ ನಿಮ್ಗೆ ಏನಾದ್ರು ಈ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡಿದೆ ಅಂತ.
ಯಾರಿಗೂ
ಮಲ್ಕೊಂಬಿಟ್ಟ ನಮ್ಮ ನನ್ನ ಮಗ.
ದರ್ಶನ್ ಬಾ, ಹೋಗ್ತಾ ಇದ್ದಾರೆ ನಿಮ್ಮ ಅಜ್ಜಿಯವರು.
ಇದ್ರ ಮೇಲೆ ಕಾಲಿಟ್ಟು ಯಾರ ನಮ್ಮಂತವ್ರು ಉಳ್ಕೊಂಡ್ರೆ ಏನ್ ಮಾಡೋಣ?
ಬಾಯಳಮ್ಮ, ಕೈಯಲ್ಲಿ ಹೇಳು, ಬಾಯಲ್ಲಿ.
ಬಾಯ್.
ನಡಿ ಬಾ ಆಚೆ.
ತಿನ್ನಿದ್ದೀಮ್ಮ.
ಏ ಚಿನ್ನದೇ.
ಯಾರಿರ್ತಾರೆ ಮನೇಲಿ?
ಅದೇ ನೋಡ್ತಾ
ನಿಮ್ಮಮ್ಮ ಬರೋದು?
ಇದ್ದಕ್ಕ. ಇದಕ್ಕ.
ಇದನ್ನ ಹಾಕಮ್ಮ, ಇದು ಜಾಗ ಇಲ್ಲ.
ಅದು ಆಡ್ಪಿಂದ ಆಡ್ಪೈಂది. ಆಡ್ಬಿಟ್ಟು ರಾತ್ರಿ పెట్టుకో.
ಕೋಪ.
ಅವರೆಲ್ಲ ಊರಿಗೆ ಹೋಗ್ತಾ ಇದಾರೆ, ಮಾತಾಡ್ಸೋಗು.
ಈಗ ಬಾಯ್ ಬಿಟ್ಬಿಟ್ಟು ಬರೋಣ ಬಾ.
ಬೇಜಾರಾಗ್ತೈತ ನಿನಗೆ?
ಬಿಟ್ಬಿಟ್ಟು ಬರೋಣ ಬಾ ನಾವು ಗಾಡಿ ಗಾಡಿ.
ಪಾಪ. ಬಾಯ್ ಅಕ್ಕ, ಬಾಯ್ ಶ್ರಾವ್ಯ.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೊರಟರು. ಸೊ ಒಂಥರ ಬೇಜಾರಾಗ್ತಿತ್ತು, ಮನೆಯೆಲ್ಲ ಖಾಲಿ ಖಾಲಿ ಆಯಿತು ಅಂತ. ಸೊ it's okay guys, ಪರವಾಗಿಲ್ಲ. ಈ ಒಂದು vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.